ವೀಕ್ಷಕರೇ, ಬಹುಶಃ 25-26 ವರ್ಷಗಳ ಯಕ್ಷಗಾನದ ಅನುಭವವನ್ನು ಇಟ್ಕೊಂಡು ಅವರು ಕೂಡ ತರಬೇತಿಯನ್ನ ಹೆಚ್ಚು ಕಡಿಮೆ ಒಂದು 5-6 ಸಾವಿರಕ್ಕೂ ಹೆಚ್ಚು ಯಕ್ಷಗಾನವನ್ನ ಕಲಿಯುವಂತಹ ಹವ್ಯಾಸಿ ಕಲಾವಿದರಿಗೆ ಹೇಳಿಕೊಡುವಂತಹ ಪ್ರಯತ್ನವನ್ನ ನಿರಂತರವಾಗಿ ಮಾಡ್ಕೊಂತ ಬಂದಿದ್ದಾರೆ. ಅವರ ಅನುಭವದ ಬುತ್ತಿಯಲ್ಲಿರುವಂತಹ ಅನೇಕ ವಿಚಾರಗಳನ್ನ ನಿಮಗೆ ಹೇಳುವಂತಹ ಪ್ರಯತ್ನವೇ ಇವತ್ತು ನಾವು ಮಾಡ್ತಾ ಇರೋದು. ವೀಕ್ಷಣೆ ಮಾಡುವಂತಹ ತಮಗೆಲ್ಲರಿಗೂ ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತವನ್ನು ಹೇಳ್ತಾ ನಿಮ್ಮೆಲ್ಲರ ಪರವಾಗಿ ನಾನು ಅವರನ್ನ ಪ್ರೀತಿಯಿಂದ welcome ಮಾಡ್ತಾ ಇದ್ದೀನಿ. ನಮಸ್ತೆ ಸರ್.
ನಮಸ್ಕಾರ. ಇದುವರೆಗೆ ನಿಮಗೆ ಕಟ್ಟುವೇಷದ ಬಗ್ಗೆ ತಿಳಿಸಿಕೊಟ್ಟೆ. ಈಗ ಸ್ತ್ರೀ ವೇಷದ ಸಾಮಗ್ರಿಗಳ ಬಗ್ಗೆ ನಾನು ನಿಮಗೆ ತಿಳಿಸ್ತೇನೆ. ಸ್ತ್ರೀ ವೇಷದ ಸಾಮಗ್ರಿಗಳಲ್ಲಿ ತಲೆಯ ಅಲಂಕಾರದ, ತಲೆಯ ವಿನ್ಯಾಸದ ಸಾಮಗ್ರಿಗಳನ್ನು ನಾನು ನಿಮಗೆ ತೋರಿಸ್ತೇನೆ. ಪ್ರಥಮವಾಗಿ ಗಂಡು ವೇಷ ಮಾಡುವವರು, ಗಂಡು ವೇಷ ಗಂಡು ಹುಡುಗರು ಸ್ತ್ರೀ ವೇಷ ಮಾಡುವಾಗ ಪ್ರಾಥಮಿಕವಾಗಿ ಮುಖಕ್ಕೆಲ್ಲ ಮೇಕಪ್ ಆದ ಮೇಲೆ ತಲೆಗೊಂದು ಚಿಟ್ಟೆ ಬಟ್ಟೆ ಅಂತ ಒಂದು ಬಟ್ಟೆಯನ್ನ, ಸಣ್ಣ ಬಟ್ಟೆಯನ್ನ ಕಟ್ಟಿಕೊಳ್ತಾರೆ. ಆಮೇಲೆ ಅದಾದ್ಮೇಲೆ ಈ ಮುಡಿ ಟೋಪನ್ ಅಂತ ಹೇಳ್ತಾರೆ, ಇದು ಟೋಪನ್ ಅನ್ನ ಹಾಕೊಳ್ತಾರೆ. ಮೀಡಿಯಂ ಟೋಪನ್, ಇದು ದೊಡ್ಡದಲ್ಲ. ಈ ಟೋಪನ್ ಅನ್ನ ತಲೆಗೆ ಹಾಕೊಳ್ತಾರೆ. ಆಮೇಲೆ ಟೋಪನ್ ಅನ್ನ ತಲೆಗೆ ಹಾಕೊಂಡ್ಮೇಲೆ ಇದು ರಿಂಗ್, ಈ ಟೈಪ್ ಒಂದು ರಿಂಗ್ ಅಂತ ಬರ್ತದೆ. ಈ ರಿಂಗಿನ ಒಳಗೆ ಆ ಟೋಪನ್ ಅನ್ನ ಹಿಂದೆ ಎಳೆದು ಅದನ್ನು ಟೈಟ್ ಮಾಡಿ ಕಟ್ಕೊಂಡು ಈ ರಿಂಗ್ ಅನ್ನ ಬಲ ಆಗಿರುವ ಹಾಗೆ ಅದನ್ನ ಮಾಡ್ತಾರೆ. ಆಮೇಲೆ ಶಿರೋಭೂಷಣ, ಇದು ಮುಂದಲೆಯನ್ನ ಕಟ್ಕೊಳ್ತಾರೆ. ಇಲ್ಲಿ ಸ್ತ್ರೀ ವೇಷದ ನೋಡಿ, ಇದು ಮುಂದಲೆ, ಎದುರಿಗೆ ಬರುವಂತಹ ಮುಂದಲೆಯನ್ನ ಪ್ರಾರಂಭಿಕವಾಗಿ ಟೋಪನಿ ಗ್ರಿಪ್ ಆಗುವಾಗೆ ಇದನ್ನ ಅಲ್ಲಿ ಕಟ್ಟುವೇಷದಲ್ಲಿ ಬಂದ ಹಾಗೆ ಇದನ್ನ ಮುಂದಲೆಯನ್ನ ಕಟ್ಕೊಳ್ತಾರೆ. ಈ ಹಗ್ಗವನ್ನು ಸಹ ಇಲ್ಲಿ ಕಟ್ಕೊಳ್ಳುವಂತ ವ್ಯವಸ್ಥೆ ಇದು ಮುಂದಲೆ. ಇದು ಕಟ್ಟಿ ಆದ ಮೇಲೆ ನೆಕ್ಸ್ಟ್ ಕಿವಿ ಓಲೆ, ಇದು ಕಿವಿಗೆ ಬರುವಂತಹದ್ದು. ಆಚೆಚೆ ಅನುಕೂಲ ಮಾಡುವ ಹಾಗೆ ಅವರಿಗೆ ಬರುವ ಹಾಗೆ ಇದನ್ನ ಸಿಕ್ಕಿಸ್ಕೊಳ್ತಾರೆ. ಮೇಲೆ ಇದನ್ನ ಎಷ್ಟು ಅವ್ರಿಗೆ ಎಷ್ಟು ಬೇಕೋ ನಾವಿಲ್ಲಿ ಗಂಟು ಹಾಕಿ ಅಷ್ಟು ಎಷ್ಟು ಬೇಕೋ ಅವ್ರು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಅದನ್ನ ಮೇಲೆ ಕಟ್ಟಿಕೊಳ್ತಾರೆ. ಮುಂದಲೆ ಹಗ್ಗವನ್ನು ಸಹ ಈ ಕಿವಿ ಓಲೆ ಹಗ್ಗಕ್ಕೆ ಜಾಯಿಂಟ್ ಮಾಡಿ ಅದನ್ನ ಕಟ್ತಾರೆ. ಆಮೇಲೆ ನಂತರ ಈ ಶಿರೋಭೂಷಣವನ್ನ ಹಿಂದೆ ಮುಡಿಗೆ ಗ್ರಿಪ್ ರಿಂಗ್ ಹಾಕಿ ಸುತ್ತಿರ್ತೇವಲ್ಲ, ಇದಕ್ಕೆ ಅನುಕೂಲ ಆಗಿ ಇದನ್ನ ಹೀಗೆ ಹಿಂದೆ ಸಿಕ್ಕಿಸಿಕೊಂಡು ಈ ತರ ಬರುವ ಹಾಗೆ ಅದನ್ನ ಕಟ್ಟಿಕೊಳ್ತಾರೆ ಹಿಂದೆ. ಆಮೇಲೆ ಈ ಇದರ ಮೇಲೆ, ಈ ಗ್ಯಾಪಿನ ಮೇಲೆ ಹೂವನ್ನ ಸುತ್ತಾರೆ. ಹೂವನ್ನ ಸ್ವಲ್ಪ ಕೆಂಪು ಹೂವು, ಸ್ವಲ್ಪ ಬಿಳಿ ಹೂವು ಬರುವ ಹಾಗೆ ಅದಕ್ಕೆ ಎಷ್ಟು ಅಲಂಕಾರಕ್ಕೆ ಎಷ್ಟು ಬೇಕೋ ಅಷ್ಟೇ ಸುತ್ತಕೊಳ್ತಾರೆ. ಇನ್ನು ಕೆಲವರು ಜಡೆ ಇರುವ ಪಾತ್ರಗಳು ಹಿಂದಿನ ರಿಂಗಿಗೆ ಈ ಜಡೆಯನ್ನ, ಈ ಭಾಗದ ಈ ಹಗ್ಗವನ್ನ ಹಿಂದಿನ ರಿಂಗಿಗೆ ಸರಿಯಾಗಿ ಎಷ್ಟು ಅನುಕೂಲ ಬೇಕೋ ಅಷ್ಟು ಹಗ್ಗವನ್ನ ಇದನ್ನ ಹೀಗೆ ಕಟ್ತಾರೆ, ಹಿಂದೆ ಜಡೆ ಬರುವ ಹಾಗೆ ಬಿಟ್ಕೊಳ್ತಾರೆ. ಆಮೇಲೆ ಇದಿಷ್ಟು ತಲೆಯ ಪ್ರಕಾರಗಳನ್ನು ನಾನು ನಿಮ್ಗೆ ಹೇಳಿದೆ. ಇನ್ನು ಕೆಳಗಿನ ಆಭರಣಗಳು, ಒಂದು ಕುತ್ತಿಗೆಯ ಆಭರಣಗಳು, ಒಂದು ಸರ, ಇದು ಸರ, ಈ ಟೈಪಿನ ಸರಗಳು ಬೇರೆ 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 ವಿನ್ಯಾಸದ ಸರಗಳೀಗ ಬಂದಿದೆ. ನಾವು ಒಂದು ಮಾಮೂಲಿಯ ಸರಗಳನ್ನು ನಿಮ್ಗೆ ನಾನು ಇಲ್ಲಿ ಕಾಣಿಸ್ತಾ ಇದ್ದೇನೆ. ಇದು ಸರ. ಹೀಗೆ ಇದಾದ್ಮೇಲೆ ಇದು ಕುತ್ತಿಗೆ ಕಟ್ಟುವಂತಹ ಒಂದು ನೆಕ್ಲೆಸ್. ನೆಕ್ಲೆಸ್ ಇದು ಸಹ ನೆಕ್ಲೆಸ್, ಇದು ಟೈಪ್, ಇದು ಇನ್ನೊಂದು ಟೈಪ್ ನೆಕ್ಲೆಸ್ ಇದು. ಹಾಗೆ ಅದಾದ್ಮೇಲೆ ಕೊರಳಿಗೆ ಕೊರಳಟ್ಟಿಗೆ ಅಂತ ಸ್ತ್ರೀವೇಷದಲ್ಲೂ ಸಹ ನೆಕ್ಲೆಸ್ಸಿನ ಮೇಲೆ ಒಂದು ಕೊರಳಟ್ಟಿಗೆ ಅಂತ ಕಟ್ಟಲಿಕ್ಕೆ ಇರ್ತದೆ, ಅದು ಕೊರಳಟ್ಟಿಗೆ ಇದು. ಅದಾದ ಮೇಲೆ ಸೀರೆ ಹಾಗೆ ಬ್ಲೌಸ್ ಇದೆಲ್ಲವನ್ನ ಅವರು ತೊಟ್ಟುಕೊಂಡ ಮೇಲೆ ಇದು ಕೈ ಚಿಹ್ನ, ತೋಳುಕಟ್ಟು ಕೈ ಚಿಹ್ನ ಅಂತ ಬರ್ತದೆ. ಇದನ್ನ ಕಟ್ಟುವೇಷದಲ್ಲಿ ಹೇಗೆ ಬರ್ತದೆ ಅದೇ ತರ ಮೇಲೆರಡು ಕೆಳಗೆರಡು ಆ ಟೈಪ್ ಬರ್ತದೆ. ಇದು ಮೇಲೆ ಕಟ್ಟುವಂತಹದ್ದು, ಇದು ಕೈಯ ಈ ಭಾಗಕ್ಕೆ ಇಲ್ಲಿ ಬರುವ ಹಾಗೆ ಕಟ್ಟುವಂತಹದ್ದು. ಇನ್ನು ಇದೇ ತರಹದ್ದು ಕೆಳಗೆ ಕಟ್ಟುವಂತಹದ್ದು ಸಹ ನಮ್ಮಲ್ಲಿದೆ. ಇದು ಸಹ ಮೇಲೆ ಕಟ್ಟುವಂತಹ ಕೈ ಕಟ್ಟಿದು. ಇನ್ನು ಇದು ನೋಡಿ, ಇದು ಕೆಳಗೆ ಕಟ್ಟುವಂತಹದ್ದು, ಇಲ್ಲಿ ಕೈಗೆ ಈ ಭಾಗಕ್ಕೆ ಕಟ್ಟುವಂತಹದ್ದು ಇಲ್ಲಿ ಕಾಣಿಸ್ತದೆ. ಇದು ಕೈ ಚಿಹ್ನ ಆಯ್ತು. ಇನ್ನು ಕರಿಮಣಿ ಇರುವ ಪಾತ್ರಗಳು, ಗರತಿ ಪಾತ್ರಗಳು, ರಾಣಿ ಪಾತ್ರಗಳಾದ್ರೆ ಕರಿಮಣಿ, ಇದು ಯಕ್ಷಗಾನದಲ್ಲಿ ಬಳಸುವಂತಹ ಕರಿಮಣಿಗಳು. ಹಾಗೆ ಸೊಂಟಕ್ಕೆ ಇದಕ್ಕೆ ಡಾಬ್ ಅಂತ ಯಕ್ಷಗಾನದ ಭಾಷೆಯಲ್ಲಿ ಡಾಬ್, ಸೊಂಟಪಟ್ಟಿ. ಕಟ್ಟುವೇಷದಲ್ಲಿ ಇಷ್ಟು ದೊಡ್ಡ ಬರುವುದಿಲ್ಲ ಸೊಂಟಪಟ್ಟಿ. ಸ್ತ್ರೀ ವೇಷದಲ್ಲಿ ಈ ಟೈಪ್ ಬೇರೆ ಬೇರೆ ವಿನ್ಯಾಸ ರೀತಿಯ ಡಾಬ್ಗಳು ಬರ್ತದೆ. ನಮ್ಮಲ್ಲಿ ವಿನ್ಯಾಸ ರೀತಿಯ ಡಾಬ್ಗಳಿದೆ, ನಾನು ನಿಮ್ಗೆ ಇಲ್ಲಿ ಪ್ರದರ್ಶನಕ್ಕೆ ಮಾತ್ರ ಇದನ್ನು ಕಾಣಿಸ್ತಾ ಇದ್ದೇನೆ. ಇದು ಮಕ್ಕಳು ಕಟ್ಟುವಂತಹ ಸಣ್ಣ ಮಕ್ಕಳ ಡಾಬ್, ಇದು ದೊಡ್ಡವ್ರದ್ದಲ್ಲ, ಮಕ್ಕಳ ವೇಷ ಸಾಮಗ್ರಿ. ಇದು ಇದೇ ಟೈಪಿನ ಡಾಬನ್ನ ಹೀಗೆ ಸೊಂಟಕ್ಕೆ ಕಟ್ಟುವಂತಹದ್ದು, ಇದು ಸ್ತ್ರೀ ವೇಷದ್ದು. ಆಮೇಲೆ ಮಾಮೂಲಿ ಗೆಜ್ಜೆ, ಕಾಲ್ಕಡ್ಗ ಇದೆಲ್ಲದು ಸಹ, ಕಾಲ್ಕಡ್ಗ ಅನ್ನುವಂಥದ್ದು ಸ್ತ್ರೀ ವೇಷ ಕಟ್ಟುವುದಿಲ್ಲ, ಗೆಜ್ಜೆ ಅನ್ನುವಂಥದ್ದು ಸ್ತ್ರೀ ವೇಷ ಕಟ್ತಾರೆ. ಮತ್ತೆ ಇನ್ನು ಮೂಗಿಗೆ ಮೂಕರ ಅಂತ ಬರ್ತದೆ, ಅದನ್ನ ಇಲ್ಲಿ ಮೂಗಿಗೆ ಅವರ ಅನುಕೂಲಕ್ಕೆ ತಕ್ಕ ಹಾಗೆ ಮೂಗಿಗೆ ಬಳಸ್ತಾರೆ. ಮತ್ತೆ ಮಾಮೂಲಿ ಸ್ತ್ರೀ ವೇಷಕ್ಕೆ ಯಾವ ಟೈಪ್ ಮೇಕಪ್ ಇದೆಯೋ ಅದು ಆ ಮೇಕಪ್ ಅನ್ನ ಮಾಡ್ಕೊಳ್ತಾರೆ. ಮತ್ತೆ ಉಳಿದದ್ದೆಲ್ಲದೂ ಸಹ ಸ್ತ್ರೀ ವೇಷದ ವಿನ್ಯಾಸಕ್ಕೆ ತಕ್ಕ ಹಾಗೆ ಅವರು ತಯಾರು ಮಾಡ್ಕೊಳ್ತಾರೆ.
ಬಹುಶಃ ಕರಾವಳಿ ಭಾಗದ ಶ್ರೀಮಂತ ಗಂಡು ಕಲೆ ಅಂತಾನೆ ಹೇಳ್ಬೋದು. ಬಣ್ಣ ಹಚ್ಚಿ ವೇಷ ಧರಿಸಿ ರಂಗಮಂಟಪದಲ್ಲಿ ಇತಿಹಾಸದ ಕಥೆಗಳನ್ನು ಹೇಳುವಂತಹ ಒಂದು ಅದ್ಭುತವಾದಂತಹ ಸಾಂಪ್ರದಾಯಿಕ ಕಲೆಯ ಒಂದು ಭಾಗ, ಸಾಂಪ್ರದಾಯಿಕ ಶ್ರೀಮಂತ ಕಲೆ ಅದು ಯಕ್ಷಗಾನ. ಯಕ್ಷಗಾನದ ವೇಷಭೂಷಣವನ್ನು ನಾವು ಸಾಮಾನ್ಯವಾಗಿ ರಂಗಮಂಟಪದಲ್ಲಿ ನೋಡಿರ್ತೀವಿ. ಆದರೆ ವಿಶೇಷವಾಗಿ ಯಕ್ಷಗಾನದ ಪ್ರತಿಯೊಂದು ಪರಿಕರಗಳ ಬಗ್ಗೆ ಒಂದಿಷ್ಟು ಯುವ ಮನಸ್ಸುಗಳಿಗೆ ತಲುಪಿಸುವಂತಹ ಉದ್ದೇಶದಿಂದ ನಾವು ಒಂದು ಜಾಗಕ್ಕೆ ಬಂದಿದ್ದೀವಿ. ಮಹೇಶ್ ಕುಮಾರ್ ಅಂತಹ ನಮಗೆ ಸಿಕ್ಕಿದ್ರು, ಬಹಳ ಅದ್ಭುತವಾಗಿ ಪರಿಕರಗಳ ಬಗ್ಗೆ ಹೇಳಿದ್ರು. ಕಾಡೂರು ಸಮೀಪದಲ್ಲಿರುವಂತಹ ಒಂದು ದುರ್ಗಾ ಆರ್ಟ್ಸ್ ಅನ್ನುವಂಥದ್ದು, ಅದರ contact ಡೀಟೇಲ್ಸ್ ನಾನು ಕೆಳಗಡೆ ಹಾಕ್ತೀನಿ. ನಿಮ್ಮ ಮನೆಯಲ್ಲಿ ಅಥವಾ ನಿಮ್ಮ ಯಾವುದೇ ಸಂಘ ಸಂಸ್ಥೆಗಳಿಗೆ ಯಕ್ಷಗಾನದ ಪರಿಕರಗಳು ಬೇಕಿದ್ರೆ ಖಂಡಿತವಾಗಿ ಅದನ್ನು ನೀವು ಸಂಪರ್ಕಿಸಬಹುದು.